ಅಂದ್ರೆ ನಿಮ್ ನೀವೊಂದು ಸ್ಪಷ್ಟೀಕರಣ ಕೇಳಿದ್ರಿ, ಅವರು ನಮ್ಮ ಶ್ರದ್ಧಾ ಕೇಂದ್ರನ ಇದ್ ಮಾಡ್
ನಿಜ. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ಹೇಳಿದ್ದಾರೆ? ತಾಯಿ ಭುವನೇಶ್ವರಿಯ ಫೋಟೋ ಇದೆ, ನಮ್ಮ ಕನ್ನಡ ಧ್ವಜದಲ್ಲಿ ಅರ್ಶಿನ ಮತ್ತೆ ಕೆಂಪು ಬಣ್ಣ ಅದೆಲ್ಲ ಇರುವಾಗ ನಾನು ಎಲ್ಲಿ ನಿಲ್ಕೊಳ್ಳಿ ಅಂತ ಅವ್ರು ಹೇಳಿದ್ದಾರೆ.
ಕನ್ನಡ
ಅಂದ್ರೆ ಅವ್ರಿಗೂ ಈ ಒಂದು ಭಾವನೆಗೆ ಹೊಂದಾಣಿಕೆ ಇಲ್ಲ.
ಇಲ್ಲ. ಹೌದು,
ಆ ಒಂದು ಪ್ರಕರಣ ಗೊತ್ತಾಗಿದ ತಕ್ಷಣ, ಆ ಒಂದು ವೇದಿಕೆಯಲ್ಲಿ ಅವರ ನಿಲುವನ್ನು ಗೊತ್ತಾಗಿದ ತಕ್ಷಣ, ಅವರ ಹೇಳಿಕೆ ಗೊತ್ತಾಗಿದ ತಕ್ಷಣ ಸಹಜವಾಗಿ ನಮ್ಮ ಒಂದು ನಿಲುವು ಬದಲಾವಣೆ ಬರುತ್ತಲ್ವಾ? ಅದ್ರ ಬಗ್ಗೆ ಅರಿವು ಇಲ್ಲದೆ ಇದ್ರೆ ನಿಮಗೂ ಕೂಡ ಸ್ವಾಗತ ಮಾಡ್ತೀರಾ.
ನೀವು ಈಗ ಅವರಿಂದ ಸ್ಪಷ್ಟೀಕರಣ ಕೇಳಿದ್ರಿ, ನಮ್ಗೊಂದು ಸ್ಪಷ್ಟನೆ ಕೊಡಿ ಅಂತ.
ಹೌದು,
ಅವ್ರು ಇದುವರೆಗೂ ಬಾನು ಮುಷ್ತಾಕ್ ಅವರಾಗ್ಲಿ ಸರ್ಕಾರ ಆಗ್ಲಿ ಯಾವುದೇ ರೀತಿಯ ಸ್ಪಷ್ಟನೆ ಕೊಟ್ಟಿಲ್ಲ. ಅಂದ್ರೆ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡೋದು ಖಚಿತ ಆಗಿದೆ. ಇದನ್ನ ನೀವು ಒಪ್ಕೋತೀರಾ? ಅವರು ನಿಲುವು ಸ್ಪಷ್ಟಪಡಿಸಲ್ಲ,
ಬಟ್ ಅವರ ಒಂದು ಬೋರ್ಡೇ ಕೇಳಿದೆಯಲ್ಲ, ಈ ಮುಸ್ಲಿಂ ಬೋರ್ಡ್, ನೀವು ನಮ್ಮ ಹತ್ರ ಅನುಮತಿ ತಗೊಂಡೇ ಹೋಗ್ಬೇಕು. ಅಕಸ್ಮಾತ್ ಅಲ್ಲಿ ಪೂಜೆ ಮಾಡ್ತಾ ಇದ್ದೀರಾ ಅಥವಾ ತಾಯಿ ಚಾಮುಂಡೇಶ್ವರಿಗೆ ನೀವು ಪುಷ್ಪಾರ್ಚನೆ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮಿಂದಾನೇ ಅನುಮತಿ ತಗೊಂಡು ಹೋಗ್ಬೇಕಂತ ಹೇಳಿದಾರಲ್ಲ.
ಅದು ಅವರ ಧರ್ಮದ ನಡುವಿನ ಸಂಘರ್ಷ ಅದು. ಆದ್ರೆ ಇದು ಸರ್ಕಾರ ಆಯ್ಕೆ ಮಾಡಿರೋದು ಒಬ್ಬ ಸರ್ಕಾರ ಆಯ್ಕೆ ಮಾಡಿರೋ ಒಬ್ಬ ಅತಿಥಿ ಇವರು ಬಾನು ಮುಷ್ತಾಕ್ ಅವರು.
ಇಲ್ಲ, ಅದ್ರ ಬಗ್ಗೆ ಏನಕ್ಕೆ ಚರ್ಚೆ ಮಾಡ್ತಾ ಇಲ್ಲ?
ಈಗ ಸರ್ಕಾರ ಅಂತೂ ನಾನು ಅದರಿಂದ ಹಿಂದೆ ಸರಿಯಲ್ಲ ಅಂತ ಸಿಎಂ ಹೇಳ್ಬಿಟ್ಟಿದ್ದಾರೆ, ಬಾನು ಮುಷ್ತಾಕ್ ಅವರೇ ಉದ್ಘಾಟನೆ ಮಾಡೋದು ಅಂತ. ಅವರು ಯಾವುದೇ ಸ್ಪಷ್ಟನೆ ಕೊಟ್ಟಿಲ್ಲ, ಅಂದ್ರೆ ತಮ್ಮ ನಿಲುವು ಏನಿದೆ ಅಂತ. ಇವ್ರು ನಾಳೆ ಬಂದು ದಸರಾ ಉದ್ಘಾಟನೆ ಮಾಡಿದ್ರೆ ಓಕೆನಾ ನಿಮಗೆ?
ಓಕೆ ಅಂತಲ್ಲ, ನಾವು ಸಹಜವಾಗಿ ಏನ್ ಕ್ರಮ ತಗೋಬೇಕಾಗಿದೆ ನಾವು ತಗೊಳ್ಳೋಣ. ಆದ್ರೆ ಇವ್ರು ಸ್ಪಷ್ಟನೆ ಕೊಡ್ಬೇಕು ಅಂತ ಆಗ್ರಹಿಸಿರುವುದು ನಮ್ಮ ನಿಲುವು.
ಹೌದು
ಮತ್ತು ಸರ್ಕಾರ ಏನೇ ರೀತಿ ಯಾರದೇ ಒಂದು ವಿರೋಧ ಪಕ್ಷ ಇರ್ಬೋದು, ಜನಸಾಮಾನ್ಯರ ಅಭಿಪ್ರಾಯವನ್ನು ನಾವು ಅದಕ್ಕೆ ಏನೋ ಒಂದು ನಮ್ಗೆ ಒಂದು ಕಾಳಜಿ ಇಲ್ಲ ಅಂತ ಅವ್ರು ಹೇಳ್ಕೊಂಡು ತಗೊಂಡು ಹೋದ್ರೆ ನಾವೇನ್ ಮಾಡಕತ್ತೆ? ಇವರು ಆಯ್ಕೆ ಮಾಡಿರೋದು ಈ ಸರ್ಕಾರ, ಅದ್ ಸರಿ ಸಹಜ.
ಹೌದು.
ಆದ್ರೆ ನಮ್ಮ ನಾವು ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ವಿ. ಯಾಕೆ ವಿರೋಧವನ್ನು ವ್ಯಕ್ತಪಡಿಸಿದ್ವಿ ಅಂತ ಕೂಡ ಸ್ಪಷ್ಟವಾಗಿ ಹೇಳಿದೀವಿ. ಆ ವಿರೋಧ ದಾಖಲೆ ಆಗಿದೆ.
ಒಂದ್ ವೇಳೆ ಅವರು ತಾವು ಯಾವುದೇ ಸ್ಪಷ್ಟನೆ ಕೊಡ್ದೇನೆ ಹಾಗೆ ಬಂದವರು ದಸರಾ ಉದ್ಘಾಟನೆ ಮಾಡಿದ್ರೆ ನಿಮ್ಮ ವಿರೋಧ ಏನಿರುತ್ತೆ ಆ ದಿನಕ್ಕೆ ಅಥವಾ ದಸರೆ ದಿನಕ್ಕೆ, ಅವರ ಉದ್ಘಾಟನೆ ದಿನ ನೀವೇನಾದ್ರೂ ವಿರೋಧ ವ್ಯಕ್ತಪಡಿಸಬೇಕು, ಯಾವ ರೀತಿಯ ವಿರೋಧ ವ್ಯಕ್ತಪಡಿಸಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ವಿರೋಧ ವ್ಯಕ್ತಪಡಿಸ್ತೀರಾ?
ಯಾವ ರೀತಿಯ ವಿರೋಧ ವಿರೋಧ ವ್ಯಕ್ತಪಡಿಸಿರೋದು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ವಾದ ಸಂವಾದದ ಮೂಲಕ ಮಾಡೋದು.
ಮಾಡೋದು.
ನಾವು ಮಾಡಿದೀವಿ, ನಮ್ಮ ವಿರೋಧ ನಮ್ಮ ನಿಲುವನ್ನು ತಗೊಂಡಿದೀವಿ. ಅಧಿಕಾರ ಪಕ್ಷ ಒಂದು ನಿಲುವನ್ನು ತಗೊಂಡಿದೆ. ಇವತ್ತು ಆ ತಾಯಿ ಚಾಮುಂಡೇಶ್ವರಿನೂ ಕೂಡ ಇದ್ದಾಳೆ, ಇದಕ್ಕೆಲ್ಲಾನು ಕೂಡ ಗಮನಿಸ್ತಾ ಇದ್ದಾಳೆ. ಅವಳು ತಗೋತಾಳೆ, ಏನ್ ಕ್ರಮ ತಗೋಬೇಕು ಅವಳು ತಗೋತಾಳೆ.
ಈಗ ನಿಮ್ಮ ಬಿಜೆಪಿಯ ಕೆಲವು ನಾಯಕರು ಹೇಳ್ತಾರೆ, ಅವರು ಅರಿಶಿನ ಕುಂಕುಮ ಹಚ್ಕೊಂಡು ಹೂ ಮುಡ್ಕೊಂಡು ಬಂದು ದಸರಾ ಉದ್ಘಾಟನೆ ಮಾಡಬೇಕು ಅಂತ. ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಒಳ್ಳೇದು, ಮಾಡಿದ್ರೆ ಏನ್ ಸಮಸ್ಯೆ ಇಲ್ಲ.
ಅವರು ಹಾಗೆ ಅರಿಶಿನ ಕುಂಕುಮ ಧರಿಸಿ ಹೂ ಹಾಕೊಂಡು ಬಂದು ಉದ್ಘಾಟನೆ ಮಾಡಬೇಕು ಅನ್ನೋದು ನಿಮ್ಮ ಒತ್ತಾಯನೂ ಹೌದಾ?
ನೋಡಿ, ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ನೀವು ಯಾವ ರೀತಿ ಆರಾಧಿಸ್ತೀವಿ ಅಂತ ಒಂದು ಪದ್ಧತಿ ಇದೆ.
ಹ್ಮ್
ಅವರು ಆ ಪದ್ಧತಿ ಪ್ರಕಾರ ಮಾಡಿದ್ರೆ ನಮ್ಗೇನ್ ಸಮಸ್ಯೆ ಇಲ್ಲ. ಯಾವ ರೀತಿ ಮಾಡಬೇಕೋ ಇಲ್ವೋ ಅದು ಆ ಧಾರ್ಮಿಕ ಚೌಕಟ್ಟಿಗೆ ಬಿಟ್ಟಿರೋದು.
ಅವ್ರು ನಾನು ಯಾವ್ದು ಪಾಲಿಸೋಲ್ಲ, ನಾನು ಬಂದು ನನ್ನ ಉದ್ಘಾಟನೆಯನ್ನು ಚಾಮುಂಡಿಗೆ ಹೂವು ಹಾಕಿ ನಾನು ಹೋಗ್ತೀನಿ ಅನ್ನೋದು ಅವ್ರ ನಿಲುವಾದ್ರೆ,
ನಿಲ್ವಾದ್ರೆ ನಾವೇನ್ ಮಾಡಿದ್ದು? ಇದು ಅಧಿಕಾರ ಪಕ್ಷ, ಆಡಳಿತ ಪಕ್ಷ, ನಾವು ವಿರೋಧವನ್ನು ವ್ಯಕ್ತಪಡಿಸಬಹುದು. ವಿರೋಧ ಪಕ್ಷ ಹೇಳಿ ಜನರ ಮುಂದೆ ನಮ್ಮ ಅಭಿಪ್ರಾಯವನ್ನು ಇಡಬಹುದು. ಆದ್ರೆ ಜನಸಾಮಾನ್ಯರು ಇವತ್ತು ಇದನ್ನ ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ, ಮತ್ತೆ ಅವರು ಸೂಕ್ತವಾದಂತ ಉತ್ತರ ಕೊಡ್ತಾ ಇದ್ದಾರೆ. ಮತ್ತೆ ಅಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿನೂ ಕೂಡ ಇದ್ದಾಳೆ, ಅವಳು ಕೂಡ ಸೂಕ್ತವಾದಂತ ಉತ್ತರ ಅವ್ರದೇ ಆದಂತಹ ಒಂದು ರೀತಿಯಲ್ಲಿ, ಆ ತಾಯಿಯ ಒಂದು ರೀತಿಯಲ್ಲಿ ಕೊಡ್ತಾಳೆ.
ನೀವೀಗ ಬಿಜೆಪಿ ಸಂಸದರಾಗದೆ ಒಬ್ಬ ರಾಜಮನೆತನದ ರಾಜರಾಗಿ ಈ ವಿಷಯನ ಹೇಗೆ ನೀವು ಪರಿಗಣಿಸ್ತೀರಿ, ಹೇಗೆ ವಿಶ್ಲೇಷಣೆ ಮಾಡ್ತೀರಾ? ಪರವಾಗಿಲ್ಲ, ನಮ್ಮ ಶಕ್ತಿ ಶ್ರದ್ಧಾ ಕೇಂದ್ರ ಅದು, ನಮ್ಮದೊಂದು ಪರಂಪರೆ ಇದೆ, ಒಂದು ಪೂಜಾ ಪದ್ಧತಿ ಇದೆ, ಅದನ್ನೆಲ್ಲವನ್ನು ಮೀರಿ ಈಗ ಭುವನೇಶ್ವರಿನೂ ಚಾಮುಂಡಿ ಅಂತ ನೀವು ಹೇಳಿದ್ರಿ, ಭುವನೇಶ್ವರಿ ಸಹ ಚಾಮುಂಡಿ, ಅವಳನ್ನು ಚಾಮುಂಡಿ ಅಂತಾನೆ ಕರೀತಾರೆ.
ಮುಸ್ಲಿಂ ಇರೋದು ಅಂತ ನಾವು ಎಲ್ಲೂ ಹೇಳಿಲ್ಲ. ಹೌದು ಹೌದು,
ಭುವನೇಶ್ವರಿಯನ್ನ ವಿವ ವಿರೋಧಿಸಿದ ಬಾನು ಮುಷ್ತಾಕ್ ಅವರು ಚಾಮುಂಡಿಗೆ ಹೇಗೆ ಬಂದು ಪುಷ್ಪಾರ್ಚನೆ ಮಾಡ್ತಾರೆ? ಭುವನೇಶ್ವರಿನ ವಿರೋಧ ಮಾಡಿದ್ದಕ್ಕೆ ನೀವು ವಿರೋಧಿಸ್ತಿದ್ದೀರಾ?
ಅಂದ್ರೆ ಅವರು ಒಪ್ ಮತ್ತೆ ಅವ್ರು ಒಪ್ಕೊಂಡಿದ್ದಾರೆ ಅವ್ರು ಅಲ್ಲಿ ತಪ್ಪು ಮಾಡಿದ್ದು ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಇವತ್ತು ತಾಯಿ ಚಾಮುಂಡೇಶ್ವರಿಗೆ ಬಂದ್ಬಿಟ್ಟು ಪುಷ್ಪಾರ್ಚನೆ ಮಾಡೋದ್ರಲ್ಲಿ ನಮ್ಗೆ ಏನು ತಕರಾರಿಲ್ಲ.
ಭುವನೇಶ್ವರಿನ ವಿರೋಧಿಸಿದವರು
ಅವ್ರು ಬಂದ್ ಮಾಡಿದ್ರೆ ಒಳ್ಳೇದು. ಆದ್ರೆ ಅದು ಅವ್ರು ಒಪ್ಕೊಂಡಿರ್ತಕ್ಕಂಥದ್ದು ನಮ್ಮ ಧರ್ಮದ ಒಂದು ಪದ್ಧತಿಗಳು, ಮತ್ತೆ ನಮ್ಮ ಧರ್ಮದಲ್ಲಿ ಯಾವ ರೀತಿ ನಮ್ಮ ದೇವರಿಗೆ ಆರಾಧಿಸುವಂತದ್ದು ಏನು ಪದ್ಧತಿಗಳಿದೆ, ಸಾಂಕೇತಿಕವಾಗಿ ಏನೇನ್ ಮಾಡ್ತೀವಿ ಅದು ಒಪ್ಕೊಂಡಿರ್ತಕ್ಕಂಥದ್ದು ಒಂದು ಸಂಗತಿ. ಅದೆಲ್ಲ ಮಾಡಿದ್ರೆ ಅವರು. ಹಾಗಾಗಿ ಜಾತ್ಯತೀತ ಅಂದ್ರೆ ಅದೇನೆ, ಧಾರ್ಮಿಕ ಒಂದು ಕ್ಷೇತ್ರದಲ್ಲಿ ನಮ್ಮ ಪಾತ್ರ ಇಲ್ಲ, ನಮ್ಗೆ ಯಾವುದೇ ರೀತಿಯ ಅಭಿಪ್ರಾಯ ಇಲ್ಲ, ಅದು ಜಾತ್ಯತೀತ. ಇದು ವೆಸ್ಟ್ ಅಲ್ಲಿ ವೆಸ್ಟ್ ಇಂದ ಆ ಪದವನ್ನು ತಗೊಂಡು ಸಂವಿಧಾನದ ಪೀಠಿಕೆಯಲ್ಲಿ ಸೇರಿಸಿರುವಂತದ್ದು ಇಂದಿರಾ ಗಾಂಧಿ. ಜಾತ್ಯತೀತ ಅಂದ್ರೆ ಅದೇನೆ, with no relation to religion or no participation in religion.
ಈಗಷ್ಟೇ ಹೇಳಿದ್ರಿ ಕಾಂಗ್ರೆಸ್ ಸರ್ಕಾರ ಧಾರ್ಮಿಕ ಕ್ಷೇತ್ರಗಳನ್ನೇ ಟಾರ್ಗೆಟ್ ಮಾಡ್ತಿದೆ. ಈಗ ಮತ್ತೆ ವಾಪಸ್ ನಾಡ ಹಬ್ಬಕ್ಕೆ ಬಂದ್ರೆ, ಅದೇ ನಾಡ ಹಬ್ಬ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿರೋದ್ರ ಹಿಂದೆ ಇದೇ ಧಾರ್ಮಿಕ ಟಾರ್ಗೆಟ್ ಅಂತ ಅನ್ಸುತ್ತಾ?
ಅದು ಬಹುಶಃ ಎಲ್ಲ ಇದು ಜನಸಾಮಾನ್ಯರು ಅಥವಾ ಮೀಡಿಯಾದಲ್ಲಿ ಒಂದು ಗೊಂದಲ ಇರ್ಬೋದು. ಆದ್ರೆ ನಾವು ಬಹಳ ಸ್ಪಷ್ಟವಾಗಿದ್ದೀವಿ, ಎಲ್ಲೂ ಕೂಡ ಅವರು ಮುಸ್ಲಿಂ ಅಂತ ನಾವು ವಿರೋಧ ಮಾಡಿಲ್ಲ. ಹಿಂದೆ ನಮ್ಮ ನಿಸಾರ್ ಅಹಮದ್ ಅವರು ಬಂದಾಗ ನಾವು ಯಾರು ವಿರೋಧ ಮಾಡಿಲ್ಲ. ಅವರು ಕನ್ನಡಾಂಬೆಗೆ ಯಾವತ್ತೂ ಗೌರವ ಕೊಟ್ಟಿರ್ತಕ್ಕಂಥ ವ್ಯಕ್ತಿ, ಅದಕ್ಕಾಗಿ ಅವರು ಯಾವತ್ತೂ ನಾವು ವಿರೋಧ ಮಾಡಿಲ್ಲ. ಈ ಒಂದು ನಿರ್ದಿಷ್ಟವಾದಂತಹ ಪ್ರಕರಣದಲ್ಲಿ ಇವರು ಒಂದು ಆಯ್ಕೆ ಮಾಡಿರೋ ಸಂದರ್ಭದಲ್ಲಿ ನಾವು ಹೇಳಿದೀವಿ, ನೋಡಿ ಅವರು ಧಾರ್ಮಿಕ ಒಂದು ಭಾವನೆಗೆ ಧಕ್ಕೆ ಕೊಡದೇನೆ ಬಂದ್ರೆ ನಮ್ಮ ಸ್ವಾಗತ ಇದೆ. ನಾನು ಪ್ರಥಮವಾಗಿ ಅದು ಹೇಳಿದ್ದು, ಇವಾಗ್ಲೂ ಅದೇ ಹೇಳೋದು. ಅಂಡ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದು ಆಚೆಗೆ ಬಂದಿರೋದು ಈಗ ಅವ್ರು ಏನ್ ಹೇಳಿದ್ದಾರೆ ಒಂದು ಕನ್ನಡ ವೇದಿಕೆಯಲ್ಲಿ, ಕನ್ನಡ ಧ್ವಜ ತಾಯಿ ಭುವನೇಶ್ವರಿ ಇದೆ ವೇದಿಕೆಯಲ್ಲಿ, ಕನ್ನಡನೇ ತಾಯಿ ಭುವನೇಶ್ವರಿ ಮಾಡ್ಬಿಟ್ಟಿದ್ದೀರಾ, ಅದು ಕೇಸರಿ ಮಾಡ್ಬಿಟ್ಟಿದ್ದೀರಾ, ಅರ್ಶನ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳೋದು. ಅದು ಅದು ಒಂದ್ ರೀತಿ ನಮ್ಮೆಲ್ಲರೂ ಕನ್ನಡಾಭಿಮಾನಿಗಳಿರ್ಬೋದು, ಕನ್ನಡ ಒಂದು ಕನ್ನಡಿಗರಿರ್ಬೋದು, ಅದಕ್ಕೆ ನಮ್ಮ ಭಾವನೆಗೆ ಧಕ್ಕೆ ಕೊಡುವಂಥದ್ದು ನಿಲುವುದು. ಸೊ ಅದನ್ನ ಅವರು ಭುವನೇಶ್ವರಿ ತಾಯಿ, ಅದು ಒಂದ್ ರೀತಿ ಶಕ್ತಿನೂ ಕೂಡ, ಭುವನೇಶ್ವರಿನೂ ಕೂಡ ಶಕ್ತಿ, ತಾಯಿ ಚಾಮುಂಡೇಶ್ವರಿನೂ ಕೂಡ ಶಕ್ತಿ. ಸೊ ಆ ಒಂದು ಫೆಮಿನಿನ್ ಫೆಮಿನಿನ್ ಏನು ದೇವಿಯ ಒಂದು ನಾವು ಗೌರವಿಸ್ತೀವಿ, ಅದಕ್ಕೆ ಧಕ್ಕೆ ಕೊಡುವಂಥದ್ದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಬರೀ ತಾಯಿ ಭುವನೇಶ್ವರಿ ಫೋಟೋ ಅಲ್ಲ, ಇಲ್ಲಿ ಚಾಮುಂಡೇಶ್ವರಿಯ ವಿಗ್ರಹನೇ ಇರುತ್ತೆ ವೇದಿಕೆಯಲ್ಲಿ. ಇಲ್ಲಿ ಬಂದು ಅದು ಹೇಳಿದ್ರೆ
ಆದ್ರೆ ಬಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದಾಗ ನೀವು ಆ ನಿರ್ಧಾರನ ಸ್ವಾಗತ ಮಾಡ್ತೀರಿ. ಆದ್ರೆ
ನನ್ನ ನಿರ್ಧಾರ ಸ್ವಾಗತ ಮಾಡಿದ್ದು ನೀವು ಬಹಳ ಸ್ಪಷ್ಟವಾಗಿ ನೀವು ನೋಡಬೇಕಾಗಿದೆ. ಪ್ರೆಸ್ ಮೀಟೇ ಕರೆದಿದ್ವಿ.
ಹೌದು,
ಹೌದು, ಯಾವುದೋ ಒಂದು ನಮ್ಮ ಕ್ಷೇತ್ರದ ಎಲ್ಲ ಒಂದು ಕೋಣೆಯಲ್ಲಿ ಬಂದುವಾಗ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಏನು ವೇದಿಕೆಯಲ್ಲಿ ಹೇಳಿರ್ತಕ್ಕಂಥ ಅರಿವು ನನಗಿರ್ಲಿಲ್ಲ. ಆದ್ರೆ ನಾನು ಹೇಳಿದ್ದು ಹೌದು, ಹಿಂದೆ ನಾವು ಬುಕರ್ ಪ್ರೈಸ್ ಪ್ರಶಸ್ತಿ ಒಂದು ಅವ್ರಿಗೆ ಮತ್ತೆ ದೀಪಾ ಬಸ್ತಿ ಅವ್ರು ಸಿಕ್ಕಿರುವಂತದ್ದು ನಮ್ಮ ಮಾಹಿತಿ ಇತ್ತು. ಅದರ ಜೊತೆಗೆ ಅದೇ ಆರ್ಟಿಕಲ್ ಅಲ್ಲಿ ಅದು ಓದುವಾಗ ಅದು ಇವರು ಮುಸ್ಲಿಂ ಮಹಿಳೆಯರಿಗೆ ಮಸೀದಿಯಲ್ಲಿ ಪ್ರವೇಶ ಮಾಡಿಕೊಡೋ ಒಂದು ಹೋರಾಟ ಮಾಡಿದ್ರು ಅಂತ ಹೇಳಿದ್ರು. ಅದು ಎರಡು ಬರೀ ಸಕಾರಾತ್ಮಕವಾದಂತಹ ಒಂದು ಮಾಹಿತಿ ಇರುವಾಗ ನಾವು ಸ್ವಾಗತ ಮಾಡಿದ್ವಿ, ಹೌದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವರು ತಗೊಂಡಿರುವಂತದ್ದು ನಿಲುವು ಮತ್ತೆ ಅದಕ್ಕೆ ಹಿಂದೆ ಕೆಲವು ಒಂದು ಧರ್ಮದ ವಿರೋಧವಾಗಿ ತಗೊಂಡಿರ್ತಕ್ಕಂಥ ಒಂದು ಕೆಲವು ನಿಲುವನ್ನು ಪರಿಗಣಿಸಿ ನಮ್ಮ ನಿಲುವಲ್ಲಿ ಬದಲಾವಣೆ ಬಂತು. ಸಹಜವಾಗಿ ಮಾಡೇ ಮಾಡ್ಬೋದಲ್ಲ. ಇದು ಬುಕರ್ ಪ್ರೈಸ್ ಬಂದಕ್ಕೆ ನಮ್ಗೆ ಗೊತ್ತಿತ್ತು. ಆ ಆರ್ಟಿಕಲ್ ನಾವು ಓದಿದ್ದ ಮಾಹಿತಿಯನ್ನು ನಾವು ಪ್ರೆಸ್ ಮುಂದೆ ಹೇಳಿದ್ದು. ಇದು ಆಚೆಗೆ ಬಂದಿದ ತಕ್ಷಣ ನಾವು ಕೂಡ ನಮ್ಮ ನಿಲುವನ್ನು ಬದಲಾವಣೆ ಮಾಡಿದ್ದು.
ಅಂದ್ರೆ ನೀವು ನಿಮ್ಮ ನಿಲುವನ್ನ ಬದಲಾವಣೆ ಮಾಡ್ಕೊಂಡಿದ್ದು ನಿಮ್ಮ ಬಿಜೆಪಿ ಸಿದ್ಧಾಂತಕ್ಕೆ ತಕ್ಕಂತೆನಾ?
ಯದ್ವೀರ್ ಅಥವಾ ಸಂಸದರಾಗಿ ಫಸ್ಟುನು ಕೂಡ ಅರಿವು ಇಲ್ಲದೆ ಇರೋ ಸಂದರ್ಭದಲ್ಲಿ ಈ ತರ ಹೇಳಿದ್ದು, ಅರಿವು ಇದ್ದಿದ ತಕ್ಷಣನೇ, ಅದು ಗೊತ್ತಾಗಿದ್ದ ತಕ್ಷಣನೇ ನಾವು ತಕ್ಷಣವೇ ವೇದಿಕೆಯನ್ನು ಒಂದು ಪ್ರೆಸ್ ಮೀಟ್ ಕರೆದು ನಾವು ಹೇಳಿದ್ವಿ, ಧಾರ್ಮಿಕ ಭಾವನೆಗೆ ಧಕ್ಕೆ ಕೊಡದೇನೆ ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ ಅಂತ.
ಅಂದ್ರೆ ನಿಮ್ ನೀವು ಒಂದು ಸ್ಪಷ್ಟೀಕರಣ ಕೇಳಿದ್ರಿ, ಅವರು ನಮ್ಮ ಶ್ರದ್ಧಾ.